ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಶುಭೋದಯ, ಶುಭ ದಿನ. ಇವತ್ತೆಲ್ಲ ಸಕ್ಸಸ್ಫುಲ್ ಡೇ ನಮ್ಮದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೊಂದು ಗುರುವಾಣಿ, ಗುರುಗಳು ಏನು ತಿಳಿಸ್ತಾರಂತ ನೋಡೋಣ. ಜೀವನದಲ್ಲಿ ನಿಯಮಗಳು ಹೆಚ್ಚಾದರೆ ನಮ್ಮ ಮುಖದಲ್ಲಿ ನಗು ಕಡಿಮೆಯಾಗುತ್ತದೆ. ನಮಗೆ ಹೆಚ್ಚಾಗಿ ಬೇಕಾಗಿರುವುದು ಜ್ಞಾನ, ನಿಯಮಗಳೆಲ್ಲ ಅರ್ಥ ಮಾಡಿಕೊಳ್ಳಿ ಅಂತ ತಿಳಿಸ್ತಾರೆ ಗುರುಗಳು. ಏನು ಹೇಳ್ತಾರೆ? ಜೀವನದಾಗ ನಿಯಮಗಳು ಹೆಚ್ಚಾಗಬಾರ್ದು, ಹೆಚ್ಚಾದ್ರೆ ಮುಖದಲ್ಲಿ ಭಾ ನಗುನೇ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ, ರಿಸ್ಕ್ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಬರೀ ನಿಯಮ ಅಷ್ಟೇ ಅಲ್ಲ, ಜ್ಞಾನ ಬೆಳೆಸ್ಕೋಬೇಕು, ಜ್ಞಾನದಿಂದ ಇದ್ದಬೇಕು ಅಂತ ಹೇಳ್ತಾರೆ. ಇದರ ವಿಶ್ಲೇಷಣೆನ ನೋಡೋಣ, ಏನು ಮಾಡ್ಯಾರ ಅಂತ. ಜೀವನವು ಚೊಕ್ಕವಾಗಿ ಎಂಥ ಅಡ್ಡಿ ಆತಂಕಗಳು ಇಲ್ಲದಂತೆ ಇರಬೇಕೆಂದು, ಎಂಥ ತೊಂದರೆಗಳು ಎದುರಾಗದಂತೆ ಇರಬೇಕೆಂದು ನಾವು ಹೊಂದಿದ ಅನುಭವಗಳಿಂದ ನಮ್ಮ ದೊಡ್ಡವರು ಎಷ್ಟೋ ನಿಯಮ ನಿಬಂಧನೆಗಳನ್ನು ತಿಳಿಸಿರುತ್ತಾರೆ. ಇವಾಗ ಜೀವನದಾಗ ಜೀವನದಾಗ ಆನಂದವಾಗಿರಬೇಕು ಅಂತೇಳಿ, ಅಡ್ಡಿ ಆತಂಕಗಳು ಬರಬಾರ್ದು ಅಂತೇಳಿ ಏನೇನೋ ನಿಯಮಗಳನ್ನು ಮಾಡಿರ್ತಾರಲ್ಲ. ಏನು ನಿಯಮಗಳನ್ನು ಮಾಡಿರ್ತಾರೆ? ಅಲ್ಲಿ ಹಿರಿಯರು ಮಾಡಿಟ್ಟಾರಲ್ಲ ನಿಯಮಗಳು, ಅನುಭವಗಳನ್ನು ಕೂಡ ಮಾಡಿಟ್ಟಾರಲ್ಲ, ಅವು ಮಾಡಿಟ್ಟಾರ ಅಂತ ಹೇಳ್ತಾರೆ. ನಮ್ಮ ದೊಡ್ಡವ್ರು ಎಷ್ಟೋ ನಿಯಮಗಳನ್ನು ಬ ನಿಬಂಧನೆಗಳನ್ನು ಹಾಕಿಟ್ಟಾರ, ನಿಬಂಧನೆಗಳದಾವ, ನಿಯಮ ಅದಾವ, ಅದಕ್ಕೆ ತಿಳಿಸ್ತಾರೆ ಅಲ್ಲ. ಎಷ್ಟೋ ಬಾರಿ ಈ ನಿಯಮಗಳು ನಮಗೆ ಇಷ್ಟವಿಲ್ಲದಿದ್ದರೂ ಅವರ ಮೇಲೆ ಇರುವ ಗೌರವದಿಂದಲೋ ಅಥವಾ ಭಯದಿಂದಲೋ ಬಲವಂತವಾಗಿ ಪಾಲಿಸುತ್ತಾ ಇರುತ್ತೇವೆ. ನಿಜ. ಇವಾಗ ನೋಡ್ರಿ ಏನು ಹೇಳ್ತಾರೆ, ಅವ್ರು ನಿಯಮ ಹಾಕ್ಯಾರ ಅಂತೇಳಿ ಈ ಪೂಜೆ ಪುನಸ್ಕಾರಗಳು ಭಾಳ ವಜ್ಜೆ ಮಾಡ್ಕೋತಾರೆ ಒಳಗೊಬ್ರೊಬ್ರು. ಇವಾಗ ನೋಡ್ರಿ, ಏನೋ ತಿಳಿದ ಮೇಲೆ ಮಾಡ್ತೀವಿ, ಇಲ್ಲ ಅನ್ನಲ್ಲ. ಎಷ್ಟೇ ತಿಳಿದು ಅಂದರೂ ತುಂಬ ನಿಯಮವಾಗಿ ಮಾಡೋ ಅಂದ್ರೆ ರಿಸ್ಕ್ ಆಗಿಬಿಡ್ತಾವೆ ಭಾಳ ಭಾಳ. ಒಳಗೆ ಒಂದೊಂದು ತಣ್ಣೀರು ಸ್ನಾನ ಮಾಡೋದು, ತುಂಬ ಉಪವಾಸ ಇರೋದು, ನಿಯಮಗಳು ಹಾಕ್ಯಾರ, ಇಲ್ಲ ಅನ್ನಲ್ಲ. ಭಾಳ ಭಾಳ ನಿಯಮ ಅದಾವ. ಪೂಜೆ ಪುನಸ್ಕಾರ ಸ್ತೋತ್ರಗಳು ಹೇಳೋದನ್ನು ಅವೆಲ್ಲ ಹೇಳೋದು ನಿಯಮಗಳು ಅದಾವ. ಆ ನಿಯಮಗಳು ಹಾಕಕ್ಕೆ ತುಂಬ ಕಷ್ಟ ಅನ್ನಿಸ್ಬರ್ತದೆ. ಆದರೂ ಕೂಡ ನಾವು ಏನು ಮಾಡ್ತೀವಿ, ಅವ್ರ ಮ್ಯಾಲಿನ ಗೌರವ, ಏ ಹೇಳ ಹೇಳ್ಯಾರಪ್ಪ ಅಂತ. ಇವಾಗ ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ, ನನ್ನ ಮಕ್ಳಿಗೆ ನಾನೇ ಹೇಳ್ತೀನಿ, ದೇವ್ರ ಪೂಜೆ ಮಾಡಬೇಕು ಮುಂಜಾನೆ ಎದ್ದು, ದೇವ್ರ ದೇವ್ರ ದಿಂಡ್ರ ಅಂದ್ರೆ ಚಲೋ ಆಗ್ತದೆ. ಮೊದಲೇ ಎಳ್ದು ಎದ್ದು ಜಳಕ ಮಾಡಿ ವಿಭೂತಿ ಹಚ್ಕೋರಿ, ವಿಭೂತಿ ಹಚ್ಕೊಂಡು ಮ ದೇವ್ರ ಮುಂದೆ ದೀಪ ಹಚ್ಚಿ ದೇವ್ರ ಪೂಜೆ ಮಾಡಿರಿ, ಒಂದಿಷ್ಟು ನಾಮ ಪಠಣೆ ಮಾಡಿರಿ ಅಂತ ಹೇಳಿದೆ ಅಂದ್ರೆ ನನಗೇನಾರು ನಾನು ಹೇಳ್ತೀನಿ, ನಾನು ಸ್ವಲ್ಪ ಮಾಡಿರ್ತೀನಿ, ಹೇಳ್ತೀನಿ. ಮಕ್ಕಳಿಗೆ ಭಾಳ ವಜ್ಜೆ ಅನಿಸ್ಬಿಡ್ತದೆ, ಏನು ಪೂಜೆ ಪೂಜೆ ಅಂತಾರೆ ನೀವು ಇವರು ಅಂತ ಏನು ಮಾಡ್ತಾರೆ. ಅಷ್ಟಕ್ಕೂ ಅಂತೀವಲ್ಲ, ಹಿರಿಯರು ಹೇಳಿವಲ್ಲ ಅಂತ ಏನು ಮಾಡ್ತಾರೆ, ಕಾಟಾಚಾರ ಕಾಟಾಚಾರಕ್ಕೆ ಏನು ಮಾಡ್ತಾರೆ, ಎದ್ದು ಮಾಡ್ತಾರೆ. ತುಂಬ ಕಷ್ಟಪಡ್ಕೊಂಡು ಮಾಡ್ತಾರೆ, ಅದು ಭಕ್ತಿಯಿಂದ ಅಲ್ಲ ಅದು. ಆ ನಿಯಮನ ಸುಮ್ಮನೆ ದೊಡ್ಡೋರು ಹೇಳ್ಯಾರ ಅಂತೇಳಿ ಮಾಡ್ತಿರ್ತಾರೆ. ನಮ್ಮ ಮನೇಲೆ ನಡೆದಿರೋ ವಿಷಯ ಇವೆಲ್ಲ. ಏನು ಪೂಜೆ ಮಾಡೋಣ, ಆ ಹೂವು ಹ್ಯಾಂಗೆ ಇಡ್ತಾರೆ ಗೊತ್ತಿಲ್ಲ, ಕುಂಕುಮ ಹ್ಯಾಂಗೆ ಹಚ್ಚಿರ್ತಾರೆ ಗೊತ್ತಿಲ್ಲ, ದೇವರು ಉಲ್ಟಾ ಸಲ್ಟಾ ದೇವ್ರಿಟ್ಟು ಪೂಜೆ ಮಾಡ್ತಾರೆ. ನಾನೇ ನೋಡೀನಿ ಅದು ನಿಯಮವಾಗಿ ಮಾಡೋದು. ನನ್ನ ಮಕ್ಕಳೇ ಮಾಡಿದ್ರೆ ನಾನೇ ಅಂತೀನಿ, ಎರಡು ಪಾದ ಅದಾವು, ಪಾದನ ಪೂಜೆ ಮಾಡಂತ ಹೇಳಿದ್ರೆ ಆ ಮಾಡೋ ಲಕ್ಷ್ಯ ಇಲ್ಲ, ಏನೂ ಇಲ್ಲ. ನಿಯಮ ಐತಲ್ಲ, ನಾ ಹೇಳಿನಲ್ಲ, ನಾ ಹೇಳಿದ್ದಕ್ಕೆ ಏನು ಮಾಡ್ರ ಒಂದಿನ ಪೂಜೆ ಮಾಡತ್ತೆ, ಏನು ಪೂಜೆ ಮಾಡಲ್ಲ ಪುನಸ್ಕಾರ ಮಾಡಲ್ಲ ಏನು ನೀವು ಅಂತ ನಾನು ಅಂದಿದ್ದಕ್ಕೆ.
ದಿನ ಅಂದಿನ ಪೂಜೆ ಮಾಡಕ್ಕೆ ಹೋಗಿ ಏನು ಮಾಡ್ರ, ಆ ದೇವ್ರುಗಳಿಗೆ ಸತಿ ಉಲ್ಟಾ ಸಲ್ಟಾ ಇಟ್ಟು ಪೂಜೆ ಮಾಡಿ ಎಷ್ಟು ಲಕ್ಷ್ಯ ಇರಬೇಡ ನೋಡ್ರಿ. ನಾ ಮಾಡಿರೋ ನಿಯಮನ ನಿಯಮ ನಾನೇ ಅಂತ ತಿಳ್ಕೊಂಡು ನಾ ಹೇಳಿದ್ದನ್ನು ಎಷ್ಟು ಚಂದ ಪರಿಪಾಲನೆ ಮಾಡ್ತಾರೆ. ಕಷ್ಟಪಟ್ಟು ಮಾಡ್ಯಾರ ಅವರು, ಇಷ್ಟಪಟ್ಟು ಮಾಡಿದ್ರೆ ಅವ್ರು ಸೀದಾ ಇಡ್ತಿದ್ರು ದೇವ್ರುಗಳು. ದೇವ್ರು ಹೆಂಗೆ ಇಟ್ಟಿನವನು ಅರಿವು ಇಲ್ಲಾರೆ ಪ್ರಜ್ಞೆ ಇಲ್ಲಾರೇನೆ ಪೂಜೆ ಮಾಡ್ಯಾರ. ಆ ಪಾದಗಳು ಬ ಎಡಗಾಲಿನ ಪಾದ ಬಲಗಾಲ, ಬಲಗಾಲ ಪಾದ ಎಡಗಾಲು ಇಟ್ಟಾರ. ಮತ್ತು ಇಂಥವ್ರು ಈ ಥರ ಕಷ್ಟ ಮಾಡ್ಕೊಂಡು ನಿಯಮಗಳಾವಂತೇಳಿ ಕಷ್ಟನೂ ಮಾಡ್ಕೋತಾರ ಅಂತ ಹೇಳ್ತಾರೆ. ಇಂಥ ನಮ್ಮ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಈ ಥರ ಮಾಡ್ತಾರಲ್ಲ, ಭಯದಿಂದ ಅಂಜುತ್ತಾರೆ. ಏ ನಾನು ಪೂಜೆ ಮಾಡ್ದಿದ್ರೆ ಈಗ ಎಲ್ಲ ದೇವಸ್ಥಾನಕ್ಕೆ ಹೋದ್ಮೇಲೆ ಒಂದು ನಾಲ್ಕು ಕಾಯಿ ಹೊಡಿದಿಲ್ಲ ಅಂದ್ರೆ ಐದು ಕಾಯಿ ಹೊಡಿಬೇಕು. ಇದು ಸಣ್ಣ ಭಯ, ನನ್ನ ಭಯ ಹೇಳ್ತೀನಿ. ಒಂದು ಐದು ಕಾಯಿ ಹೊಡೆದ್ರೆ ಸಮಾಧಾನ. ಈ ಎರಡೇ ಕಾಯಿ ಹೊಡೆದು ಎರಡು ಕಾಯಿ ಹೊಡೆದು ಒಂದೇ ಕಾಯಿ ಹೊಡೆದು ಎರಡೇ ಕಾಯಿ ಹೊಡೆದು ಬಂದ್ನಂದ್ರೆ, ಅಯ್ಯೋ ಈ ಸಾರಿ ಎರಡೇ ಕಾಯಿ ಹೊಡೆದೆ, ಅಮಾಸಿಗೆ ಹೋಗಿದ್ದೆ ಎರಡೇ ಕಾಯಿ ಹೊಡೆದೆ, ಐದು ಕಾಯಿ ಹೊಡಿತಿತ್ತು, ಐದು ಕಾಯಿ ಹೊಡೆದ್ರೆ ಏನಾಗ್ತದೆ, ಈ ಥರ ಸಣ್ಣ ಭಯ. ಈ ಥರ ನಿಯಮಗಳು ಇರ್ತಲ್ಲ, ಈ ಥರ ಭಯ ಅವು ಏನೋ ಒಂದು ಮನಸ್ಸಿನಾಗ ಹಾಕೊಂಡ್ಬಿಟ್ಟಿರ್ತಲ್ಲ, ಈ ಥರ ಭಯದಿಂದಲ್ಲ ಬಲವಂತವಾಗಿ ಪಾಲಿಸ್ತಾ ಹೋಗ್ತೀವಿ. ರೊಕ್ಕ ಇರಲಿಲ್ಲ ಅಂದ್ರೂ ಏನೋ ಮಾಡಲಿಲ್ಲ ಅಂದರೂ ರೊಕ್ಕ ಇರಲಿಲ್ಲ ಅಂದ್ರೂ ಹೋಮ ಹವನಗಳಿಗೆ ಎಷ್ಟೊಂದು ರೊಕ್ಕ ಖರ್ಚು ಮಾಡ್ತೀವಿ, ಸಾಲ ಮಾಡಿ ಪೂಜೆಗಳು ಮಾಡ್ತಾ ಇರ್ತೀವಿ, ಸಾಲ ಮಾಡಿ ಎಲ್ಲ ಮಾಡ್ತೀವಲ್ಲ. ಈ ಭಯಕ್ಕೆ ಆದ್ರೂ ನಿಯಮಗಳನ್ನ ಪಾಲನೆ ಮಾಡ್ತೀವಿ, ಮಾಡ್ತಾರಂತ ತಿಳಿಸ್ತಾರೆ. ಆ ನಿಯಮಗಳೆಲ್ಲ ನಮ್ಮ ಒಳ್ಳೆಯದಕ್ಕೆ ಆದರೂ, ಅವುಗಳಿಂದ ನಮಗೆ ಒಳ್ಳೆಯದೇ ಆದರೂ, ಅವುಗಳಿಂದ ಸ್ವಲ್ಪ ಕಾಲಕ್ಕೆ ನಾವು ಮಾನಸಿಕ ಒತ್ತಡ ಗುರಿಯಾಗಿ ಒತ್ತಡಕ್ಕೆ ಗುರಿಯಾಗಿ ಸ್ವೇಚ್ಛೆಯನ್ನು ಕಳೆದುಕೊಂಡು ಒಳ ಒಳಗೆ ಆನಂದವನ್ನು ಕೂಡ ಕಳೆದುಕೊಂಡು. ಹೇಳದ್ನಲ್ಲಿ ಇರ್ತಾನೆ, ಅದು ನಿಯಮವಾಗಿ ಮಾಡಲೇಬೇಕಂತ ಮಾಡೋಕ್ಕೋಗಿ ಒಳ್ಳೇದಕ್ಕೆ ಇರ್ತದಿಲ್ಲ ಅನ್ನಲ್ಲ. ಅದು ಪೂಜೆ ಪುನಸ್ಕಾರ ಒಳ್ಳೇದೇ ಮಾಡಬೇಕು, ಹೋಮ ಹವನಗಳೆಲ್ಲ ಮಾಡಬೇಕು. ಆ ಥರ ಮಾಡುವಾಗ ಇರಲಿಲ್ಲ ಅಂದ್ರೆ ಸಾಲ ಮಾಡಿ ಮಾಡೋದು, ಕಷ್ಟಪಟ್ಕೊಂಡು ಮಾಡೋದು, ಈ ಥರ ಮಾಡಿದೆ ಅಂದ್ರೆ ಅವಾಗೂ ನಮ್ಗೆ ಅದರ ತೊಂದರೆ ಆಗ್ತದೆ, ಒತ್ತಡಕ್ಕೆ ಗುರಿ ಆಗ್ತೀವಿ ಅಂತ ತಿಳಿಸ್ತಾರೆ ಗುರುಗಳು. ಸ್ವೇಚ್ಛೆಯನ್ನು ಕಳೆದ್ಕೊತೀವಿ, ಸ್ವತಂತ್ರ ಕಳ್ಕೊಂಡಂಗೆ ಆಗ್ಬಿಡ್ತದೆ ಅವಾಗ. ಒಳಗೊಳಗೆ ಆನಂದವನ್ನು ಕೂಡ ಕಳೆದ್ಕೊಳ್ತೀವಿ. ಆನಂದನೂ ಕ ಈ ಪೂಜೆ ಮಾಡಂದ್ರೆ ಬೈಕೋತ ಅನ್ಕೋತ ಹಂಗಾಯ್ತು ಹಿಂಗಾಯ್ತು ಮಾಡ್ತೀವಿ. ಇಲ್ಲಾಂದ್ರೆ ರೊಕ್ಕ ಇರಲಿಲ್ಲ ಅಂದ್ರೆ ತಗೊಂಬಂದು ಅದು ಆಯ್ತು ಇದು ಆಯಿತು, ಹಣ ಸಾಲ ಮಾಡಿಬಿಟ್ಟು ಪೂಜೆ ಪುನಸ್ಕಾರಗಳು ಮಾಡ್ತೀವಿ. ಹಿಂಗಾಗಿ ಏನು ಮಾಡ್ತದೆ, ಒತ್ತಡಗಳಿಂದ ಮಾಡ್ತೀವಿ ಅಂತ ಹೇಳ್ತಾರೆ. ಆನಂದನೂ ಕಳ್ಕೊಂಡು ಬಿಡ್ತದೆ. ನಮ್ಮ ಮುಖದಲ್ಲಿ ಕಿರುನಗೆಯನ್ನು ಕೂಡ ಹೊಮ್ಮಿಸಲಾಗದೆ ದುಸ್ಥಿತಿಯಲ್ಲಿ ಜೀವಿಸ್ತಿರ್ತೀವಿ. ನಮ್ಮ ಈ ಮಾಡೋ ನಿಯಮಗಳು ಮಾಡೋದ್ರಿಂದ ನಮ್ಮ ಮನಸ್ಸಿನಾಗ ನಗುನೇ ಇರಲ್ಲ. ಒಂದೊಂದು ಸಾರಿ ನೋಡಿರಿ, ಪೂಜೆಗೆ ಪುನಸ್ಕಾರಕ್ಕೆ ನಾವೇ ಸಾಮಾನು ತರ್ಲಕ್ಕೋತೀವಿ, ಅವು ಅಷ್ಟು ತುಟ್ಟಿದ್ದುದು ನೋಡಿ ಭಾಳ ಹಿಂಸೆ ಅನಿಸ್ಬಿಡ್ತೈತಿ. ಏವು ಏನು ತಂದು ಪೂಜೆ ಮಾಡ್ಬೇಕು, ಏವು ಇಷ್ಟು ತಂದಿರ್ತೀವಿ, ನಾವೇನೇ ಅಂತೀವಿ, ಇಷ್ಟು ತುಟ್ಟಿ ತಂದಕ್ಕೆ ಪೂಜೆ ಮಾಡ್ಬೇಕಾ, ಏನು ಪೂಜೆ ಮಾಡೋದು ಯವ್ವ ತಂದಿರ್ತೀವಿ ಒಂದೊಂದು ಸಾರಿ. ಹಂಗೆ ಹಿಂಸೆಗೆ ಒಳಗಾಗ್ತೀವಿ ಅಂತ ತಿಳಿಸ್ತಾರೆ ಗುರುಗಳು. ಕಳೆದುಕೊಂಡು ಒಳಗೊಳಗೆ ಆನಂದ ಕೂಡ ಕಳೆದ್ಕೊತೀವಿ. ನಮ್ಮ ಮುಖದಲ್ಲಿ ಕಿರುನಗೆನೇ ಇರಲ್ಲ, ಒಮ್ಮೆ ನಗುನೇ ಇರಲ್ಲ. ಪೂಜೆ ಮಾಡ್ಬೇಕಂದ್ರೆ ಸಿಟ್ಟಿಗೇರು ಮಾಡ್ತಿರ್ತೀವಿ, ತರಬೇಕಾದ್ರೆ ಸಿಟ್ಟಿಗಿರ್ತದೆ, ಮನ್ಸಿನಾಗ ಭಾಳ ಭಾವನೆಗಳು ಬರ್ತಾವೆ, ಈ ಕಷ್ಟ ಮಾಡ್ಕೋಬಾರ್ದು ಅಂತ.
ಹೊಮ್ಮಿಸಲಾಗದ ದುಸ್ಥಿತಿಯಲ್ಲಿ ಜೀವಿಸ್ತಾ ಇರ್ತೀವಿ. ಕೆಲವು ವೇಳೆ ಈ ನಿಯಮಗಳು ನಮಗೆ ನಾವೇ ವಿಧಿಸಿಕೊಂಡವರಂತೆ ಆದರೂ ಅವಶ್ಯಕತೆಗೆ ಮೀರಿದ ಗಾಂಭೀರ್ಯ ತಂದುಕೊಂಡು ಕನಿಷ್ಠ ನಗುತ್ತಾ ಮಾತನಾಡಲಾಗದೆ ಒಳಗೊಳಗೆ ಸತಮತಗೊಳ್ಳುತ್ತೇವೆ. ಇದು ನಮ್ಮ ರೀತಿಯೇ ಐತಿ, ನಮ್ಮ ಮನೇದೇ ಐತದ, ಅದು ನಾವೇ ಮಾಡ್ಬೇಕಂತ ಒಪ್ಕೊಂಡಿರ್ತೀವಿ ಪೂಜೆ ಪುನಸ್ಕಾರಗಳು. ಆದರೂ ಕೂಡ ನಾವೇ ಮಾಡ್ಕೊಂಡಾಗ ನಮ್ಗೆ ಒಳಗೆ ಇದು ಬೇಕಾಗಿತ್ತಂತ ಒಳಗೆ ಮನ ಅನಿಸ್ತಿರ್ತೈತಲ್ಲ, ಆವಾಗ ಮತ್ತೆ ಒಪ್ಕೋಬೇಕಾಗ್ತದೆ. ನಾನೇ ಅವಶ್ಯಕತೆ ಮೀರಿದ್ದು ಒಪ್ಕೊಂಡು ಮಾಡೋಕೆ ತಯಾರಾಗಿರ್ತೀವಲ್ಲ, ಆ ಗಾಂಭೀರ್ಯ ತಂದುಕೊಂಡು ಆ ಅವಶ್ಯಕತೆಗೆ ಮೀರಿದ್ದು ಮಾಡೋಕೆ ಹೋಗಿ ಆ ಗಾಂಭೀರ್ಯನ ತಂದುಕೊಂಡು ಏನು ಮಾಡ್ತೀವಿ, ಮ್ಯಾಲೆ ಮ್ಯಾಲೆ ನಗ್ತಾ ನಗ್ತಾ ನಗು ಮುಖದಿಂದ ಇದ್ದಂಗೆ ಇರ್ತೀವಿ. ಒಳಗೆ ಮಾತ್ರ ಏ ಸತಮತಗೊಳ್ತದೆ, ಏನೋ ಎಷ್ಟೊಂದು ಖರ್ಚು ಹಂಗಾಯ್ತು, ಎಷ್ಟು ಹೈರಾಣ ಅದ, ಶರೀರಕ್ಕೆ ಫಿಸಿಕಲ್ಗೆ ಹೈರಾಣ ಇರ್ತದೆ, ಅದು ಹೊರಗೆ ತರೋದು ಹೈರಾಣ ಇರ್ತದೆ, ಈ ಥರ ಎಲ್ಲ ಒಳಗೆ ಸತಮತಗೊಳ್ತಾ ಇರ್ತೀವಿ. ಆಗ್ತದಿಲ್ಲ ನೋಡಿರಿ, ನೀವು ಕೂಡ ಟೆಸ್ಟ್ ಮಾಡಿರಿ. ಪೂಜೆ ಪುನಸ್ಕಾರ ಮಾಡುವಾಗ ಭಾಳ ಕಷ್ಟ ಅನ್ನಿಸ್ತದೆ. ಈ ಅಮಾವಾಸ್ಯೆ ಗಿಮಾವಾಸ್ಯೆ ಬಂದೊಂದು ಅಡುಗೆ ಮಾಡೋದು, ದೇವ್ರ ನೈವೇದ್ಯ ಹಿಡಿದು ಪೂಜೆ ಮಾಡೋದು, ನೈವೇದ್ಯ ಕೊಟ್ಟು ಬರೋದು ಭಾಳ ರಿಸ್ಕ್ ಅನಿಸ್ಬಿಡ್ತೈತಿ. ಇವ ಯಾಕರೆ ಅಮಾವಾಸ್ಯೆ ಬಂದದ ಅನಿಸ್ತದೆ ಒಳಗೆ ಒಮ್ಮೊಮ್ಮೆ, ಯಾಕರೆ ಪೂಜೆ ಪುನಸ್ಕಾರ ಅದಾವತ್ತ ಅನಿಸ್ಬಿಡ್ತೈತೆ, ಅನ್ನಿಸ್ತದೆ ಎಲ್ಲರಿಗೂ ಅನ್ಸ್ತದೆ. ನನಗೆ ಅನ್ಸೋದಂದ್ಮೇಲೆ ನಿಮಗೂ ಅನಿಸ್ತದೆ, ಯಾಕೆ ನಾನು ಇಲ್ಲೇ ಜೀವನ ಮಾಡಕತ್ತೀನಲ್ಲ ಪ್ರಪಂಚದಲ್ಲೇ, ನನಗೆ ಅನ್ಸೋದಂದ್ರೆ ನಿಮಗೂ ಅನಿಸೇ ಅನಿಸಿರ್ತವೆ. ಒಳಗಡೆ ಸತಮತಗೊಳ್ತೀವಿ. ಇದಕ್ಕೆ ಕಾರಣ ಅವಶ್ಯಕತೆಗೆ ಮೀರಿದ ನಿಯಮಗಳಷ್ಟೇ ಅಲ್ಲದೆ, ಅವಶ್ಯಕತೆಗೆ ಮೀರಿದ ನಿಯಮಗಳಲ್ಲದೆ ಆ ನಿಯಮಗಳನ್ನು ಏಕೆ ಪಾಲಿಸಬೇಕು ಎನ್ನುವ ಅವಗಾಹನೆ ಜ್ಞಾನ ಇಲ್ಲದೆ ಇರುವುದು. ನೋಡ್ರಿ, ಆ ನಿಯಮಗಳು ಹಾಕ್ಯಾರ, ಯಾಕೆ ನಿಯಮ ಹಾಕ್ಯಾರ ಅಂತ ಜ್ಞಾನ ಇಲ್ಲಾರ್ದೆ, ಜ್ಞಾನ ಇಲ್ಲಾರ್ದೆ ಇರುವುದು ಕೂಡ ಪಾಲಿಸಬೇಕಲ್ಲ, ಯಾಕೆ ಪಾಲಿಸಬೇಕು ಅಂತ ಗೊತ್ತು ಮಾಡ್ಕೊಬೇಕು ಅದನ್ನು. ಏನೋ ಹಿಂದೆ ಒಬ್ಬರು ಭಾಳ ವಿಚಿತ್ರ ಅನ್ಸ ಒಂದು ಕಲ್ಲು, ಅದು ನಿಯಮ ಐತೋ ಇಲ್ಲೋ ಅಂತ ನಾವು ಪರಿಜ್ಞಾನ ಮಾಡ್ಕೊಳ್ಳಾರ್ದಕ್ಕಂದ್ರೆ ಇದು ಇದು ಬಂದದಂತ ಹೇಳ್ತೀನಿ. ಯಾರೋ ಒಬ್ಬಾಕಿ ದಾರೀಲಿ ಎಲ್ಲೇ ಕೂತಿದ್ರಂತ, ಅರ್ಶಿಣ ಕುಂಕುಮ ಐತಂತ, ಅತ್ತೆ ಮನೆ ಸೊಸೆ ಪೂಜೆಗೆ ಹೋಗಿದ್ಲಂತ, ಪೂಜೆಗೆ ಹೋಗಿದ್ಲಂತ ಎಲ್ಲೇ ಪೂಜೆಗೆ ಹೋಗಿದ್ಲ, ಎಲ್ಲಿ ಹೋಗಿದ್ಲೇನ, ಹೊಂಟಾಗ ಏನು ಮಾಡ್ತಾ, ಅಷ್ಟು ದೂರ ಎಲ್ಲಿ ಹೋಗ್ಲಿ, ಇಲ್ಲೇ ಪೂಜೆ ಮಾಡಿ, ಇದು ಒತ್ತಡಕ್ಕೆ ಮಾಡಿದವರು ಹಿಂಗೆ ಇವಾಗ ಅನಿವಾರ್ಯಕ್ಕೆ ಮಾಡಿದವರು, ಅತ್ತೆ ಹೇಳ್ಯಾಳ ಅಂತ ಬರೋದು, ಸೊಸೆ ಬ ಮಾಡ್ಬೇಕಂತ ಮಾಡೋದು, ಒಂದಿಷ್ಟು ಏನೋ ಮಾಡೋದಂತ ಒಂದು ಅಲ್ಲೇ ಕಲ್ಲು ಇತ್ತತ್ತ, ಅಲ್ಲೇ ಹೋಗಿ ಪೂಜೆ ಮಾಡ್ಕೆ ಅವತ್ತು ಒಯ್ದದ್ದು ನೀರು ಹಾಕಿ ಅಲ್ಲೊಂದು ಕಾಯಿ ಒಡೆದಕ್ಕೆ ಒಂದು ಕಲ್ಲಿಗೆ ಅರ್ಶಿಣ ಕುಂಕುಮ ಹಚ್ಚಿ ಬಂದ್ಲತ್ತೆ. ಹಚ್ಕೆ ನಮಸ್ಕಾರ ಮಾಡ್ಕೆ ತಾ ಬಂದಾಳ. ಅಲ್ಲೊಂದು ಪೂಜೆ, ಅಲ್ಲೊಂದು ಕಲ್ಲು ಪೂ ದೇವ್ರು ಅದ ಅಂಥೇಳಿ ಇಡೀ ಮಂದಿನೇ ಎಲ್ಲರೂ ಹೋಗಿ ಅಲ್ಲಿ ಪೂಜೆ ಮಾಡಿ ಪುನಸ್ಕಾರ ಮಾಡಿ ಅಲ್ಲೊಂದು ಗುಡಿನೇ ಕಟ್ಟಿಬಿಟ್ಟಿದ್ರು ಸ್ವಲ್ಪ ದಿನಕ್ಕೆ. ಅಂದ್ರೆ ಇದು ಜ್ಞಾನ ಇಲ್ಲಾರ್ದೆ ಅಲ್ಲಿ ಏನು ಮೂಲ ಐತೋ ಇಲ್ಲೋ ಗೊತ್ತಿಲ್ಲಾರೇನೆ ಈ ಜ್ಞಾನ ಪಾಲಿಸಬೇಕು, ಅವಗಾಹನೆ ಇಲ್ಲಾರ್ದೇನೆ, ಜ್ಞಾನ ಇಲ್ಲಾರ್ದೇನೆ ನಿಯಮ ಐತೆ, ಅಲ್ಲಿ ಒಂದು ಅರ್ಶಿಣ ಕುಂಕುಮ ಹಚ್ಚಿ ಕಲ್ಲು ಇಟ್ಟಾರ ಅಂದಮೇಲೆ ಅಲ್ಲಿ ದೇವ್ರು ಅದ ಅನ್ನೋದು ಭಾವನೆಯಲ್ಲಿ ನಿಯಮ ನಿಯಮನ ಪಾಲನೆ ಮಾಡಿ ಹಂಗೆ ಆ ಅವಗಾಹನೆ ಇಲ್ಲಾರೆ ಜ್ಞಾನ ಇಲ್ಲಾರೇನೆ ಅವರು ಪೂಜೆ ಮಾಡಿದ್ರಂತ. ಹಂಗೆ ಹಂಗೆ ಹೇಳ್ತಾರೆ ಗುರುಗಳು. ಜ್ಞಾನ ಇಲ್ಲದೇ ಇರುವುದು, ಜ್ಞಾನನೇ ಇರಲ್ಲ, ಅದು ಯಾಕೆ ಬಂತು, ಯಾರು ಮಾಡ್ಯಾರ, ಇದು ಯಾಕೆ ಇಲ್ಲಿ ಐತಿ, ಈ ದಾರಾಗ ಈ ಕಲ್ಲಿಟ್ಟು ಇದು ಪೂಜೆ ಮಾಡಕ್ಕೆ ಯಾವ ದೇವ್ರು ಬಂದಿರಬೇಕು, ಇದೇನೋ ಅವಗಾಹನೆ ಇಲ್ಲ, ಜ್ಞಾನ ಇಲ್ಲಾರ್ದೇನೆ ಅವ್ರು ಮಾಡ್ಯಾರ ಅಂದ್ರೆ ನಾವು ಮಾಡೋದು ಮೂರ್ಖತನದಿಂದ ಅಂತ ತಿಳಿಸ್ತಾರೆ ಗುರುಗಳು. ಆದ್ದರಿಂದ ಜೀವನದಲ್ಲಿ ನಿಯಮಗಳನ್ನು ಬೆಳೆಸುತ್ತಾ ಹೋಗದೆ ಅವಗಾಹನೆಯನ್ನು ಜ್ಞಾನವನ್ನು ಬೆಳೆಸಿಕೊಳ್ಳುತ್ತಾ ಹೋದಾಗ ಅವಶ್ಯಕವಾಗಿರುವುದನ್ನೆಲ್ಲ ಹಾಡುತ್ತಾ ಕುಣಿಯುತ್ತಾ ಆನಂದದಿಂದ ಪಾಲಿಸುತ್ತಾ ಮುಂದಕ್ಕೆ ಹೋಗಬಲ್ಲೆವು.
ಎಷ್ಟು ಅವಶ್ಯಕತೆ ಇದೆ ಅಷ್ಟು. ನಾನು ಹೇಳಿದ್ನಲ್ಲ, ಆ ಕಲ್ಲಿಗೆ ಪೂಜೆ ಮಾಡೋಣ ಯಾಕೆ ಮಾಡಿದ್ರು, ಏನು ಮಾಡಿದ್ರು, ಇಲ್ಲಿ ಏನೈತಿ, ಈ ವಾತಾವರಣ ಸೃಷ್ಟಿಯಾಗಿರೋದು ಅದು ಹ್ಯಾಂಗದ, ಅಲ್ಲಿ ದೇವಸ್ಥಾನದ ಸ್ಥಳ ಐತೆ ಇಲ್ಲ, ಇದನ್ನ ವಿಚಾರ ಮಾಡ್ಲಾರೇನು ಏನು ಮಾಡ್ತಾರೆ ಅವ್ರು ಪೂಜೆ ಮಾಡ್ಯಾರ, ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡ್ಯಾರ ಅಂದಮೇಲೆ, ಎಣ್ಣೆ ಹಾಕ್ಯಾರ ಅಂದಮೇಲೆ ನಾನು ಅಲ್ಲಿ ಪೂಜೆ ಐತಿ ದೇವ್ರು, ಅದು ಹಿಂದಿಂದು ಏನು ನೋಡ್ಲಾರನೆ ಮಾಡ್ಕೊತ ಹೋಗ್ತೀವಲ್ಲ, ಹಂಗೆ ಮಾಡಬ್ಯಾಡ್ರಿ, ಅಜ್ಞಾನದಿಂದ ಇರಬ್ಯಾಡ್ರಿ, ಅವಗಾಹನೆ ವಿಚಾರ ಮಾಡಿರಿ, ಜ್ಞಾನವಂತರಾಗ್ರಿ, ಆವಾಗ ಆ ಜ್ಞಾನ ಬೆಳೆಸ್ಕೊಳ್ರಿ ಅಂತ ಗುರುಗಳು ತಿಳಿಸ್ತಾರೆ. ಹಂಗೆ ತಿಳಿಸ್ಕೊಂಡಾಗ ಆನಂದದಿಂದ ಪಾಲಿಸ್ರಿ ಅಂತ ಹೇಳ್ತಾರೆ. ಆನಂದ ಕುಣಿಯುತ್ತಾ ಹಾಡುತ್ತಾ ಹಾಡುತ್ತಾ ಕುಣಿಯುತ್ತಾ ಆನಂದದಿಂದ ಪಾಲಿಸುತ್ತಾ ಮುಂದಕ್ಕೆ ಹೋಗಬಲ್ಲೆವು ನಾವು. ಅವಗಾಹನೆ ಅವಗಾಹನೆ ಮಾಡ್ಕೊಂಡ್ರೆ ಅಂದ್ರೆ ಇವಾಗ ಇಷ್ಟು ಕಾಯಿ ಹೊಡಿಬೇಕು, ಇದು ಇದು ಭಾಳ ಮಿಸ್ಟೇಕ್ ನಾವು ಭಾಳ ಮಾಡ್ತಿರ್ತೀವಿ. ಹತ್ತು ಕಾಯಿ ಹೊಡೆಯೋದು, ನೂರ ಒಂದು ಕಾಯಿ ಒಡೆಯೋದು ಬೇಡ್ಕೊಂಡಿರ್ತಾರೆ. ಹೀಗೆ ಈ ನಿಯಮಗಳು ಹಿಂಗೆ ನಿಯಮ ಹಾಕ್ಕೊಂಡು ಯಾಕೆ ಮಾಡಕತ್ತೀನಿ ಇದು ನೂರ ಒಂದು ಕಾಯಿ ಯಾಕೆ, ಈ ಪ್ರದಕ್ಷಿಣೆ ಯಾಕೆ ಹಾಕ್ತೀವಿ, ಈ ತಣ್ಣೀರು ಸ್ನಾನ ಯಾಕೆ ಮಾಡ್ತೀವಿ, ಉಪವಾಸ ಯಾಕೆ ಮಾಡ್ತೀವಿ, ಇವೆಲ್ಲ ಅವಗಾಹನೆ ಮಾಡ್ಕೋಬೇಕು. ಮಾಡಿಕೊಂಡು ಅವಶ್ಯ ಇದ್ರೆ ಮಾಡಬೇಕು. ಏನೋ ಅವಶ್ಯ ಇಲ್ಲಾರ್ದು ಮಾಡ್ತೀವಿ ನಾವು, ಸುಮ್ಮನೆ ಸುಮ್ಮನೆ ಎಲ್ಲೆಲ್ಲೋ ಹೋಗಿ ದುಡ್ಡು ಹಾಳು ಮಾಡ್ತೀವಿ, ಭಾಳ ಖರ್ಚು ಮಾಡ್ತೀವಿ, ನಮ್ಮ ದೇಹನೂ ದಂಡಿಸ್ತೀವಿ, ವ್ಯರ್ಥ ಖರ್ಚು ಮಾಡ್ತೀವಿ. ಇಂಥದ್ದು ಜ್ಞಾನದಿಂದ ಅರ್ಥ ಮಾಡಿಕೊಂಡು ಚಂದ ಖುಷಿಯಿಂದ ಆನಂದದಿಂದ ಇರ್ರಿ ಅಂತ ಗುರುಗಳು ತಿಳಿಸ್ತಾರೆ ಅಲ್ಲ. ಎಷ್ಟು ಅದ್ಭುತ ನೋಡಿರಿ, ನಾವು ಮಾಡೋ ಮಿಸ್ಟೇಕ್ ನಿಯಮಗಳೇ ನಮ್ಗೆ ಕಷ್ಟ ಆಗಿಬಿಡ್ತಾವೆ. ನಮ್ಮ ಮಕ್ಕಳು ಕೂಡ ನಮ್ಮ ನಾವೇನೇ ಅಂದ್ಕೊಳ್ರಿ, ಮಕ್ಕಳು ಹಿಂದಾಯ್ತು ನಾವೇ ಮಾಡೋ ಒಂದೊಂದು ಎಷ್ಟು ಕಷ್ಟ ಆಗ್ತಾವೆ. ಅಮಾವಾಸ್ಯೆ ಯಾಕೆ ಬಂದದ ಅಂತಿರ್ತೀವಿ ನಾವು ಒಳಗೆ ಒಮ್ಮೊಮ್ಮೆ. ಈ ಶ್ರಾವಣ ಅದು ಬಂದಾಗ ಈ ಯಾಕರೆ ಶ್ರಾವಣ ಬರ್ತಾವೆ, ಇವು ಲಕ್ಷ್ಮೀ ಪೂಜೆಗೆ ಮನೆ ಸ್ವಚ್ಛ ಮಾಡ್ಬೇಕು, ಮನೆ ಸ್ವಚ್ಛ ಮಾಡ್ಬೇಕು, ಇವೆಲ್ಲ ಎಷ್ಟು ಕಷ್ಟದ ಕೆಲಸ ಅನಿಸಿಬಿಡ್ತೈತೆ. ಮಾಡಬೇಕು, ನಿಯಮಗಳು ಬೇಕು. ಆ ಮನೆ ಸ್ವಚ್ಛ ಮಾಡೋದು ಯಾಕೆ ಮಾಡಕತ್ತೀವಂದ್ರೆ ಒಂದು ತಿಂಗ್ಳಿಗೊಮ್ಮೆ ಹಾಕಲಕ್ಕ, ವರ್ಷಕ್ಕೊಮ್ಮೆ ಅಲ್ಲಕ್ಕ ಮನೆ ಕ್ಲೀನ್ ಇರ್ಬೇಕಂತ ಮಾಡ್ತಿರ್ತೀವಿ, ಅದಕ್ಕನಾರ ಮಾಡ್ಬೇಕು. ಇವು ನಿಯಮಗಳು ಬೇಕು, ಇಷ್ಟ ಇಲ್ಲ ಅನ್ನಲ್ಲ. ತುಂಬ ಅನವಶ್ಯ ಇರೋದನ್ನು ಬೇಡ. ಇಂಥದೇ ಜಾಜಿ ಮಲ್ಲಿಗೆನೇ ಆಗಬೇಕು, ಸೂಜಿ ಮಲ್ಲಿಗೆನೇ ಆಗಬೇಕು, ಇಲ್ಲಿ ಜಾಜಿ.